ನಮಸ್ಕಾರ ವೀಕ್ಷಕರೇ, ಈ ಸಂಚಿಕೆಯ ಶೀರ್ಷಿಕೆ ಚೆಲುವಾಂತ ಚೆನ್ನಿಗ ಚೊಕ್ಕಣ್ಣನ ಕಥೆ. ನಿಮಗೆ ಈ ಶೀರ್ಷಿಕೆಯನ್ನು ಡಿಕೋಡ್ ಮಾಡಬೇಕಾದ್ರೆ ಒಂದು ಹಾಡನ್ನು ಕೇಳಿಸ್ತೀನಿ. ನೀಲಿ ಗಗನದೇ ತೇಲಿ ಹುಡುಕಿದೆ, ಕಾಮನ ಬಿಲ್ಲನು ಏರಿ ನೋಡಿದೆ, ಚಂದ್ರ ತಾರೆಗಳ ಸೇರಿ ಕೇಳಿದೆ, ಎಲ್ಲಡಗಿರುವೆ ಬಳಿ ಬಾರ, ಚಲುವಾಂತ ಚನ್ನಿಗನೆ ನಲಿದಾಡು ಬಾ, ಈ ಸಿಂಗಾರ ಶಿಲೆಯೊಡನೆ ಕುಣಿದಾಡು ಬಾರ, ಚಲುವಾಂತ ಚನ್ನಿಗನೆ ನಲಿದಾಡು ಬಾ. ಈ ಹಾಡನ್ನು ಕೇಳಿದ್ರೆ ಎಂಥ ಕನ್ನಡಿಗನಿಗೂ ಗೊತ್ತಾಗುತ್ತೆ ಇದು kalyankumar ಅವರ ಕಥೆ ಅಂತ. ಹೌದು, ಸಾವಿರದ ಒಂಬೈನೂರ ಅರವತ್ತ್ಮೂರರಲ್ಲಿ ಕನ್ನಡಿಗರು ಹೆಮ್ಮೆ ಪಡುವಂಥ ಒಂದು ಚಿತ್ರ ಕನ್ನಡ ಬೆಳ್ಳಿ ತೆರೆಗೆ ಬರುತ್ತೆ. ಅದು ಕನ್ನಡದ ಮೊದಲ ವರ್ಣಚಿತ್ರ ಅಮರಶಿಲ್ಪಿ ಜಕಣಾಚಾರಿ. ಕನ್ನಡದ ಒಬ್ಬ ಅಮರ ಶಿಲ್ಪಿಯ ಕಥೆಯನ್ನು ವರ್ಣಮಯವಾಗಿ ಅಷ್ಟೇ ಸ್ವಾರಸ್ಯಕರವಾಗಿ ಬಿ ಎಸ್ ರಂಗ ಅವರು ಒಂದು ಶ್ರೀಮಂತಿಕೆಯಿಂದ ಬೆಳ್ಳಿ ತೆರೆಗೆ ತರ್ತಾರೆ. ಆ ಚಿತ್ರದಲ್ಲಿ ಜಕ್ಕಣ್ಣನ ಪಾತ್ರದಲ್ಲಿ ಮಿಂಚಿದವರೇ ನಮ್ಮ kalyankumar ಅವರು. ಕೆಲವು ಕಲಾವಿದರ ಹೆಸರನ್ನು ಕೇಳಿದಾಕ್ಷಣ ನಮಗೆ ಒಂದಿಷ್ಟು ಪಾತ್ರಗಳು ಕಣ್ಣು ಮುಂದೆ ಬರುತ್ತೆ. ಅದೇ ರೀತಿಯಲ್ಲಿ ಮನಃಪಟಲದಲ್ಲಿ ಒಂದಿಷ್ಟು ಹಾಡುಗಳು ಮೂಡಿ ಬರುತ್ತೆ. ನೋಡಿ, kalyankumar ಅವರನ್ನು ನೆನೆಸ್ಕೊಂಡಾಗ ಕೂಡ ಅನೇಕ ಹಾಡುಗಳು ನೆನಪಾಗ್ತವೆ. ನೀ ಏನೇ ಮಾಡು ಹೆದರುವೆನೇನೋ, ಬಾಳುವೆನು ನೋಡು, ಬದುಕುವೆನು ನೋಡು. ದೇವರಿಗೆ ಸವಾಲೆಸೆಯುವ ಒಬ್ಬ ಆಕ್ರೋಶಭರಿತ ಹಿರಿಯನ ಪಾತ್ರದಲ್ಲಿ kalyankumar ಅವರನ್ನು ಮರೆಯೋದಕ್ಕೆ ಸಾಧ್ಯವಿಲ್ಲ. kalyankumar ಅವರ ನಿಜ ಜೀವನ ಕೂಡ ಇದೇ ರೀತಿಯ ಒಂದು ಏರಿಳಿತಗಳಿಂದ ಕೂಡಿತ್ತು. ಅವರದ್ದು ಸರಳ ರೇಖೆಯಂಥ ಜೀವನ ಅಲ್ಲ. ಒಂದು ಶ್ರೀಮಂತ ಕುಟುಂಬದಲ್ಲಿ ಅವರು ಜನಿಸಿದ್ರೂ ಸಹ ಈ ಚಲನಚಿತ್ರರಂಗಕ್ಕೆ ಬರುವ ನಿಟ್ಟಿನಲ್ಲಿ, ಕಲಾ ಸೇವೆಯನ್ನು ಮಾಡುವ ನಿಟ್ಟಿನಲ್ಲಿ ಅವರು ಕ್ರಮಿಸಿದ ಹಾದಿ ಇದೆಯಲ್ಲ, ಅದು ಬಹಳ ಸಾಹಸಮಯವಾದದ್ದು. ಆ ಕಾರಣಕ್ಕೇ ನಾವು kalyankumar ಅವರನ್ನು ಕುರಿತಂತೆ ಸಂಚಿಕೆಯನ್ನು ಮಾಡೋದಕ್ಕೆ ಸಾಕಷ್ಟು ಅಧ್ಯಯನವನ್ನು ಮಾಡಿದ್ದೀವಿ. udayakumar ಅವರ ಬಗ್ಗೆ ನಾವು ಈಗಾಗಲೇ ನಾಲ್ಕೈದು ಸಂಚಿಕೆಗಳ ಒಂದು ಪುಟ್ಟ ಸರಣಿಯನ್ನು ಮಾಡಿ ನಿಮ್ಮ ಮುಂದೆ ಸಾದರಪಡಿಸಿದ್ದೀವಿ. ಇವತ್ತು kalyankumar ಅವರನ್ನು ಕುರಿತಂತೆ ಒಂದು ಮಿನಿ ಸರಣಿಯನ್ನು ಮಾಡುವಂಥ ಅವಕಾಶ ನಮಗೆ ಮೂಡಿ ಬಂದಿದೆ. ಹಾಗಾಗಿ kalyankumar ಅವರ ವೈಯಕ್ತಿಕ ಜೀವನ ಹಾಗೂ ಚಿತ್ರ ಜೀವನ, ಅವರ ಸಾಧನೆಗಳು, ಕಷ್ಟ ಕೋಟಲಗಳು ಇವೆಲ್ಲವನ್ನು ನಿಮಗೆ ಸಾಧ್ಯಂತವಾಗಿ ಈ ಮಿನಿ ಸರಣಿಯಲ್ಲಿ ಸಾದರಪಡಿಸ್ತೀವಿ. kalyankumar ಅವರ ತಂದೆಯವರು ರಾಘವಾಚಾರ್ಯ, ತಾಯಿಯವರು ಕಲ್ಯಾಣಮ್ಮ.
ಅವರಿದ್ದದ್ದು ಬೆಂಗಳೂರಿನ ಒಂದು ಪ್ರಖ್ಯಾತ ಬಡಾವಣೆ ಬಸವನಗುಡಿಯಲ್ಲಿ. ಅಲ್ಲಿ ಒಂದು ವಿಶಾಲವಾದಂಥ ಒಂದು ಮನೆ. ಆ ವಿಶಾಲವಾದ ಮನೆಗೆ ತಕ್ಕುದಾಗಿ ಆ ಕುಟುಂಬ ಕೂಡ ಬಹಳ ದೊಡ್ಡದು. ರಾಘವಾಚಾರ್ಯ ಹಾಗೂ ಕಲ್ಯಾಣಮ್ಮ ದಂಪತಿಗಳಿಗೆ ಐದು ಜನ ಗಂಡು ಮಕ್ಕಳು, ಐದು ಜನ ಹೆಣ್ಣು ಮಕ್ಕಳು ಆದ ಮೇಲೆ ಜನಿಸಿದವರೇ ನಮ್ಮ kalyankumar. ಅವರ ಮೂಲ ಹೆಸರು ವೆಂಕಟರಂಗನ್ ಅಂತ. ಮನೆಯಲ್ಲಿ ಪ್ರೀತಿಯಿಂದ ಚೊಕ್ಕಣ್ಣ ಅಂತ ಕರೀತಾ ಇದ್ರು. ಬಸವನಗುಡಿ ಪ್ರದೇಶದಲ್ಲಿ ಬಾಲ್ಯದಲ್ಲಿ ಅವರನ್ನು ಚೊಕ್ಕ ಚೊಕ್ಕ ಅಂತಲೇ ಕರೀತಾ ಇದ್ರು. ಮುಂದೆ ಅವರು ಚಿತ್ರರಂಗಕ್ಕೆ ಬರಬೇಕು ಅಂತ ಆದಾಗ ಯಾವ ಹೆಸರನ್ನು ಇಟ್ಕೋಬೇಕು ಅಂತ ಯೋಚನೆ ಮಾಡ್ತಾರೆ. ಅದಾಗಲೇ ಕನ್ನಡ ಚಿತ್ರರಂಗಕ್ಕೆ rajkumar ಅವರ ಪ್ರವೇಶವಾಗಿರುತ್ತೆ. ಇವರು ಕಲ್ಯಾಣಮ್ಮನವರ ಪುತ್ರ. ಹಾಗಾಗಿ ತಾಯಿಯವರ ಮೇಲಿನ ಪ್ರೀತಿಗೆ ವೆಂಕಟರಂಗನ್ ಅಲಿಯಾಸ್ ಚೊಕ್ಕಣ್ಣ ತಮ್ಮ ಹೆಸರನ್ನು kalyankumar ಅಂತ ಬದಲಾಯಿಸಿಕೊಳ್ತಾರೆ. ನೋಡಿ, ಕನ್ನಡ ಚಿತ್ರರಂಗದ ಇತಿಹಾಸವನ್ನು ಬರೆಯುವಾಗ ಈ ಕುಮಾರತ್ರಯರನ್ನು ನಾವು ಮರೆಯೋ ಹಾಗೆ ಇಲ್ಲ. ಒಬ್ಬರು ಡಾಕ್ಟರ್ rajkumar, ಇನ್ನೊಬ್ಬರು kalyankumar, ಮತ್ತೊಬ್ಬರು udayakumar. rajkumar ಅವರು ಬೇಡರ ಕಣ್ಣಪ್ಪ ಚಿತ್ರದ ಮೂಲಕ ತೆರೆಗೆ ಬಂದ ಕೆಲವೇ ದಿನಗಳ ನಂತರ kalyankumar ಅವರು ನಟಶೇಖರ ಚಿತ್ರದ ಮೂಲಕ ಬೆಳ್ಳಿ ತೆರೆಗೆ ಪರಿಚಯವಾಗ್ತಾರೆ. ಮುಂದೆ ಆ ನಟಶೇಖರ ಅನ್ನುವ ಚಿತ್ರದ ಹೆಸರೇ ಅವರ ಹೆಸರಿನ ಜೊತೆಯಲ್ಲಿ ಬಿರುದಾವಳಿಯಾಗಿ ಸೇರಿಕೊಳ್ಳುತ್ತೆ. ನಟಶೇಖರ ಚಿತ್ರದ ಕಥೆ ಕೂಡ kalyankumar ಅವರ ನಿಜ ಜೀವನದ ಕಥೆ ಹಾಗೆಯೇ ಇದೆ. ಒಬ್ಬ ಶ್ರೀಮಂತ ಯುವಕ ಮನೆಯವರ ವಿರೋಧವನ್ನು ಎದುರಿಸಿ ಕಲಾರಂಗದಲ್ಲಿ ಮೇಲ್ಬರುವಂಥ ಕಥೆಯೇ ನಟಶೇಖರ ಚಿತ್ರದ ಕಥೆ. kalyankumar ಅವರ ಕುಟುಂಬದಲ್ಲಿ ಕೂಡ ಅವರು ವೈದ್ಯರಾಗಬೇಕು ಅಂತ ಮನೆಯವರಿಗೆಲ್ಲ ಆಸೆ ಇತ್ತು. ನೋಡಿ, ನಾನು ಆಗಲೇ ಹೇಳಿದ ಹಾಗೆ ಒಂದು ವಿಶಾಲವಾದ ಮನೆ ಅವರದ್ದು. ಆ ಮನೆಯಲ್ಲಿ ಸರಿಯಾಗಿ ಒಂದು ಕ್ರಿಕೆಟ್ ಟೀಮ್ಗೆ ಆಗುವಷ್ಟು ಮಕ್ಕಳು, ಅಂದರೆ ಐದು ಜನ ಅಣ್ಣಂದರು, ಐದು ಜನ ಅಕ್ಕಂದರು, ಜೊತೆಗೆ kalyankumar ಅವರು, ಈ ಹನ್ನೊಂದು ಜನ ಸೇರಿ ಅಲ್ಲಿ ಈ ಪಂಚೆಯನ್ನೇ ಪರದೆಯ ರೀತಿಯಲ್ಲಿ ಕಟ್ಟಿ ಕೃಷ್ಣ ಕುಚೇಲ ಇಂಥ ನಾಟಕಗಳನ್ನೆಲ್ಲ ಆಡ್ತಾ ಇರ್ತಾರೆ. ಆ ಬಡಾವಣೆಯ ಸುತ್ತಮುತ್ತ ಎಷ್ಟೋ ಜನ ಈ ಹುಡುಗರ ನಾಟಕವನ್ನು ನೋಡೋದಕ್ಕೆ ಆ ಮನೆಯಲ್ಲಿ ಸೇರ್ತಾ ಇದ್ರು. ಅಂಥ ಒಂದು ಪರಿಸ್ಥಿತಿ ಇದ್ದಂಥ ಕಾಲ ಅದು. ನೋಡಿ, ಅಲ್ಲಿ ಕೃಷ್ಣ ಕುಚೇಲ ನಾಟಕದಲ್ಲಿ kalyankumar ಬಾಲಕನನ್ನು, ಚೊಕ್ಕಣ್ಣನನ್ನು ಈ ದ್ವಾರಪಾಲಕನಾಗಿ ನಿಲ್ಲಿಸ್ತಾ ಇದ್ರು. ಕುಚೇಲ ಕೃಷ್ಣನ ಅರಮನೆಗೆ ಬರ್ತಾನೆ. ಬಂದಾಗ ದ್ವಾರಪಾಲಕ ಒಂದು ಡೈಲಾಗ್ ಹೇಳಬೇಕು. ಅಯ್ಯ ಬ್ರಾಹ್ಮಣ, ನಡೆ ಇಲ್ಲಿಂದ, ಇಲ್ಲದಿದ್ದರೆ ಈ ಹಾದಿಯಲ್ಲಿ ತಿರುಗುವ ಕುದುರೆಗಳ ಕಾಲಿಗೆ ಸಿಕ್ಕಿ ಮುದ್ದೆಯಾಗ್ತೀಯ ಅಂತ. ಸರಿ, ಚೊಕ್ಕಣ್ಣ ದ್ವಾರಪಾಲಕನ ಒಂದು ಕೋಲನ್ನು ಹಿಡ್ಕೊಂಡು ಅಲ್ಲಿ ನಿಂತಿದ್ದಾನೆ. ಕುಚೇಲ ಬಂದ ತಕ್ಷಣ ಆ ಡೈಲಾಗನ್ನು ಹೇಳಬೇಕು ಅನ್ನೋ ಉತ್ಸಾಹದಲ್ಲಿ ಏನಾಗ್ತಾ ಇದೆ ಅಂತ ನೋಡಿದೆ kalyankumar ಅಂದರೆ ಚೊಕ್ಕಣ್ಣ, ಬಾಲಕ ಚೊಕ್ಕಣ್ಣ ಆ ಡೈಲಾಗನ್ನು ಒಗಾಯಿಸೇ ಬಿಟ್ಟ.
ಆ ಡೈಲಾಗಲ್ಲಿ ನಗುವಂಥದ್ದೇನೂ ಇಲ್ಲ, ಆದರೆ ಜನ ಎಲ್ಲ ನಗ್ತಾ ಇದ್ದಾರೆ. ಹುಡುಗನಿಗೆ ಗಾಬರಿ ಆಗೋಯ್ತು, ಏನಾಯ್ತಪ್ಪ ಅಂತ. ಸೈಡ್ ಕಡೆ ನೋಡ್ತಾನೆ. ಆಗ ಒಬ್ಬ ಅಕ್ಕ ಹೇಳ್ತಾ ಇದ್ದಾಳೆ, ನೋಡೋ ನೋಡೋ ಅಂತ. ಆಗಲೇ ಚೊಕ್ಕಣ್ಣ ನೋಡ್ಕೊಂಡಿದ್ದು ತನ್ನ ಪಂಚೆ ಜಾರಿ ಹೋಗಿದೆ ಅಂತ. ಆದರೆ ಆ ಡೈಲಾಗನ್ನು ಯಾವುದೇ ತಪ್ಪಿಲ್ಲದೆ ಹೇಳಿದ್ದಕ್ಕೆ ಆತನಿಗೆ ಶಭಾಸ್ಗಿರಿ ಸಿಕ್ತು. ಆಮೇಲೆ ನಿನ್ನಲ್ಲಿ ಪ್ರತಿಭೆ ಇದೆ, ನೀನು ಸಿನಿಮಾ ನಾಟಕ ಎಲ್ಲ ಮಾಡಬಹುದು ಅನ್ನುವಂಥ ಒಂದು ಅಪ್ರಿಸಿಯೇಷನ್ ಕೂಡ ಸಿಕ್ತು. ಅವತ್ತೇ ಬಾಲಕ ಚೊಕ್ಕಣ್ಣನಲ್ಲಿ ತಾನು ಸಿನಿಮಾ ನಟನ ಆಗಬೇಕು ಅನ್ನುವಂಥ ಒಂದು ಬಯಕೆ ಬೆಳೀತು. ನೋಡಿ, ಮುಂದೆ ಅನೇಕ ಸಂದರ್ಭಗಳಲ್ಲಿ ದೊಡ್ಡ ಹುಡುಗರೆಲ್ಲ, ಅಂದರೆ ಅಣ್ಣಂದರು ಅಕ್ಕಂದರು ಎಲ್ಲ ಪಾತ್ರಗಳನ್ನು ಮಾಡ್ತಾಯಿದ್ರು. ಆದರೆ ಚೊಕ್ಕಣ್ಣನಿಗೆ ಕೆಲವು ಸಾರಿ ಪಾತ್ರ ಇರ್ತಾ ಇರಲಿಲ್ಲ. ಆಗ ಆತ ತನ್ನ ತಾಯಿ ಕಲ್ಯಾಣಮ್ಮನವರ ಮಡಿಲಲ್ಲಿ ಕೂತ್ಕೊಂಡು, ನನ್ನನ್ನು ಯಾಕಮ್ಮ ಸೇರಿಸ್ಕೊಳ್ಳೋದಿಲ್ಲ ಅವರು ಅಂತ. ಬಿಡೋ, ಅವ್ರು ಸೇರಿಸ್ಕೊಳ್ಳದೇ ಇದ್ರೆ ಏನಂತೆ, ಎಷ್ಟು ಚೆನ್ನಾಗಿದೆಯಾ ನೀನು, ನೀನು ಸಿನಿಮಾದಲ್ಲೇ ಮಾಡುವಂತೆ ಮುಂದೆ ಅಂತ ಸಹಜವಾಗಿ ತಾಯಿ ಹೇಳುವ ಹಾಗೆ ಒಂದು ಪ್ರೀತಿ ಮಾತನ್ನು ಹೇಳಿರ್ತಾರೆ. ಆದರೆ ಬಾಲಕ ಚೊಕ್ಕಣ್ಣನಲ್ಲಿ ಅದೊಂದು ಆಸೆ ಗರಿಗೆದರುತ್ತೆ, ನಾನು ಏನಾದರೂ ಆಗಿ ಸಿನಿಮಾ ಕಲಾವಿದನಾಗಬೇಕು ಅಂತ. ಮುಂದೆ ಅವರು ಸಿನಿಮಾ ಕಲಾವಿದನಾಗುವ ನಿಟ್ಟಿನಲ್ಲಿ ಮುಂಬೈಗೆ ಹೋಗ್ತಾರೆ. ಅಲ್ಲಿ ಮುಂಬೈನಲ್ಲಿ ಅವರ ಹೆಣಗಾಟಗಳ ಬಗೆಗೆ ನಾವು ವಿಶೇಷವಾಗಿ ಒಂದು ಸಂಚಿಕೆಯನ್ನು ಪ್ರತ್ಯೇಕವಾಗಿ ಮಾಡ್ತೀವಿ. ಆ ಹೆಣಗಾಟದ ನಂತರ ಅವರಿಗೆ ಕನ್ನಡ ಚಿತ್ರರಂಗ ಕೈ ಬೀಸಿ ಕರೆಯುತ್ತೆ. ಕನ್ನಡ ಚಿತ್ರರಂಗಕ್ಕೆ ಬರ್ತಾರೆ, ಹಲವಾರು ಚಿತ್ರಗಳಲ್ಲಿ ಅಭಿನಯಿಸ್ತಾರೆ. ಅಮರಶಿಲ್ಪಿ ಜಕಣಾಚಾರಿ ಅಂಥ ದಾಖಲೆಯ ಚಿತ್ರ ಕೂಡ ಅವರ ಹೆಸರಿಗೆ ಬರುತ್ತೆ. ಆದರೆ ಆ ಸಂದರ್ಭದಲ್ಲಿ ಅವರ ಜೀವನದಲ್ಲಿ ಒಂದಿಷ್ಟು ಘಟನೆಗಳು ನಡೆಯುತ್ತೆ. ಅದೇನಪ್ಪ ಅಂದರೆ, ತಮಿಳು ಚಿತ್ರರಂಗದಲ್ಲಿ ಜಮಿನಿ ಗಣೇಶನ್ ಅವರು ಕಾದಲ್ ಮನ್ನನ್ ಅಂತ ಹೆಸರಾಗಿದ್ದಂಥ ಕಾಲ ಅದು. ಈ ಪ್ರಣಯ ಚಿತ್ರಗಳಿಗೆ ನಮ್ಮ ಶ್ರೀನಾಥ್ ಅವರನ್ನು ನಾವು ಹೇಗೆ ಪ್ರಣಯ ರಾಜ ಅಂತ ಕರಿತೀವಿ, ಹಾಗೆ ಅಲ್ಲಿ ಜಮಿನಿ ಗಣೇಶನ್ ಅವರನ್ನು ಕಾದಲ್ ಮನ್ನನ್ ಅಂತ ಕರಿತಾ ಇದ್ರು. ನಮ್ಮ kalyankumar ಅವರ ಮುಖಭಾವ, ವ್ಯಕ್ತಿತ್ವ ಒಂದು ರೀತಿಯಲ್ಲಿ ಜಮಿನಿ ಗಣೇಶನ್ ಅವರನ್ನು ಹೋಲುವ ರೀತಿಯಲ್ಲಿಯೇ ಇತ್ತು. ಜೊತೆಗೆ kalyankumar ಅವರು ಅಯ್ಯಂಗಾರ್ ಕುಟುಂಬದಲ್ಲಿ ಹುಟ್ಟಿದ್ದರಿಂದಾಗಿ ಅವರಿಗೆ ತಮಿಳು ಭಾಷೆಯ ಪರಿಚಯ ಕೂಡ ಇತ್ತು. ಕನ್ನಡದಲ್ಲಿ ಹೇಗೂ ಕಲಾವಿದರಾಗಿ ಮಿಂಚ್ತಾ ಇದ್ರು. ಆ ದಿನಗಳಲ್ಲಿ ಒಂದು ಭಾಷೆಯ ಕಲಾವಿದರು ಮತ್ತೊಂದು ಭಾಷೆಗೆ ಹೋಗಿ ಅಭಿನಯಿಸೋದು ಸರ್ವೇ ಸಾಮಾನ್ಯವಾಗಿತ್ತು. ಹಾಗಾಗಿ kalyankumar ಅವರಿಗೆ ತಮಿಳು ಚಿತ್ರಗಳಲ್ಲಿ ಅವಕಾಶ ದೊರೆಯೋದಕ್ಕೆ ಆರಂಭ ಆಯಿತು. ಹೀಗೆ ಸಾವಿರದ ಒಂಬೈನೂರ ಅರವತ್ತರಲ್ಲಿ ಕಡವುಳಿನ್ ಕುಳಂದೈ ಎನ್ನುವ ಒಂದು ಚಿತ್ರದ ಮೂಲಕ ಅವರು ತಮಿಳು ಚಿತ್ರರಂಗಕ್ಕೆ ಎಂಟ್ರಿ ಕೊಡ್ತಾರೆ. ಅದಾದ ಮರು ವರ್ಷದಲ್ಲೇ ಅವರಿಗೆ ನೆಂಜಿಲ್ವರು ಆಲಯಂ ಎನ್ನುವ ಒಂದು ಅದ್ಭುತವಾದ ಚಿತ್ರ ಸಿಗುತ್ತೆ. ಆ ಚಿತ್ರ ಅವರನ್ನು ತಮಿಳು ಚಿತ್ರರಂಗದಲ್ಲಿ ಬಹಳ ಬೇಡಿಕೆಯ ನಟನನ್ನಾಗಿ ರೂಪಿಸುತ್ತೆ. kalyankumar ಅವರ ಜೀವನದ ದುರಂತ ಏನಪ್ಪ ಅಂದರೆ, ಈ ರೀತಿಯ ಒಂದು ಬೆಳವಣಿಗೆಯೇ ಅವರಿಗೆ ಮಾರಕವಾಗುತ್ತೆ.
ತಮಿಳು ಚಿತ್ರರಂಗದಲ್ಲಿ ಒಳ್ಳೊಳ್ಳೆಯ ಅವಕಾಶಗಳು ಸಿಗುತ್ತೆ, ಅಲ್ಲಿ ಸಂಭಾವನೆ ಕೂಡ ಹೆಚ್ಚಾಗಿರುತ್ತೆ. ಹಾಗಾಗಿ ಅವರು ಕನ್ನಡ ಚಿತ್ರಗಳತ್ತ ಹೆಚ್ಚು ಒಲವನ್ನು ತೋರದೆ ತಮಿಳು ಚಿತ್ರಗಳ ಕಡೆಗೆ ವಾಲ್ತಾರೆ. ಆದರೆ ತಮಿಳುನಾಡಿನಲ್ಲಿ ನಿಧಾನವಾಗಿ ಅಲ್ಲಿಯವರೇ ಆದಂಥ ಶಿವಾಜಿ ಗಣೇಶನ್ ಅವರು ಹಾಗೂ ಮಲಯಾಳಿ ಮೂಲದ ಎಂ ಜಿ ಆರ್ ಅವರು ಇವರೆಲ್ಲರೂ ಬಹಳ ಎತ್ತರಕ್ಕೆ ಏರ್ತಾ ಇದ್ದಂಥ ಕಾಲ. ಹಾಗಾಗಿ ಅಲ್ಲಿ ಜೆಮಿನಿ ಗಣೇಶನ್, ಮುತ್ತುರಾಮನ್ ಇವರೆಲ್ಲ ಎರಡನೇ ಸಾಲಿನ ನಾಯಕರಾಗಿ ಬೆಳೀತಾ ಇದ್ದಿದ್ದು. ಅವರಿಗೆ ಪರ್ಯಾಯವಾಗಿ ಬಂದಂಥ kalyankumar ಅವರನ್ನು ಅಲ್ಲಿ ಹೆಚ್ಚು ಬೆಳೆಯೋದಕ್ಕೆ ಬಿಡಲಿಲ್ಲ. ಜೊತೆಗೆ ಸಿನಿಮಾ ರಂಗದವರು ಅಲ್ಲಿ ರಾಜಕೀಯಕ್ಕೂ ಹೋಗ್ತಾಯಿದ್ರು. ಸಿನಿಮಾ ರಂಗದಲ್ಲೇ ಸಾಕಷ್ಟು ರಾಜಕೀಯಗಳಿದ್ವು. ಅವೆಲ್ಲದರಿಂದಾಗಿ kalyankumar ಅವರಿಗೆ ಅಲ್ಲಿ ಅವಕಾಶಗಳು ಕ್ಷೀಣಿಸ್ತಾ ಹೋದ್ವು. ಅದೇ ಸಂದರ್ಭದಲ್ಲಿ ಇಲ್ಲಿ ಕನ್ನಡ ನಾಡಿನಲ್ಲಿ ಏನಾಗಿತ್ತಪ್ಪ ಅಂದರೆ, kalyankumar ಅವರ ಅನುಪಸ್ಥಿತಿಯಲ್ಲಿ udayakumar ಅವರು ಅದೇ ರೀತಿಯಲ್ಲಿ ತಮಿಳು ತೆಲುಗು ಚಿತ್ರರಂಗದಲ್ಲಿ ಅವಕಾಶಗಳನ್ನು ಅರಸಿ ಹೋಗಿದ್ದರಿಂದಾಗಿ ಕನ್ನಡದ ಬಹುಪಾಲು ಚಿತ್ರಗಳು rajkumar ಅವರ ಮಡಿಲಿಗೆ ಬಿತ್ತು. ತಮ್ಮ ಪಾಲಿಗೆ ಬಂದ ಅವಕಾಶಗಳನ್ನೆಲ್ಲ rajkumar ಅವರು ಸಮರ್ಥವಾಗಿ ಬಳಸ್ಕೊಂಡ್ರು, ಬೆಳೆದರು. ಹಾಗಾಗಿ udayakumar ಹಾಗೂ kalyankumar ಅವರು ಮತ್ತೆ ಕನ್ನಡಕ್ಕೆ ತಿರುಗಿ ಬರುವ ಹೊತ್ತಿಗೆ ಇಲ್ಲಿಯ ಪರಿಸ್ಥಿತಿ ಸಾಕಷ್ಟು ಬದಲಾವಣೆಯಾಗಿತ್ತು. kalyankumar ಅವರು ಒಬ್ಬರಿಗೆ ಈ ರೀತಿಯ ಅನುಭವ ಆದದ್ದಲ್ಲ. ನಿಮಗೆ ತಮಿಳು ಚಿತ್ರರಂಗದ ಇತಿಹಾಸವನ್ನು ಕೆದಕಿದ್ರೆ ಗೊತ್ತಾಗುತ್ತೆ. ಅಲ್ಲಿ ತ್ಯಾಗರಾಜ ಭಾಗವತರವರು ಒಂದು ಕೊಲೆ ಪ್ರಕರಣದಲ್ಲಿ ಸಿಲುಕಿ ಚಿತ್ರರಂಗದಿಂದ ದೂರವಾಗಿ ಜೈಲುವಾಸವನ್ನು ಅನುಭವಿಸಬೇಕಾಗಿ ಬಂದಾಗ ಅವರ ಸ್ಥಾನವನ್ನು ತುಂಬುವ ಸಲುವಾಗಿ ನಮ್ಮ ಹೊನ್ನಪ್ಪ ಭಾಗವತರವರನ್ನು ತಮಿಳು ಚಿತ್ರರಂಗ ಕೈಬೀಸಿ ಕರೆಯುತ್ತೆ. ಆದರೆ ಯಾವಾಗ ಹೊರಗಿನಿಂದ ಬಂದ ಒಬ್ಬ ಕಲಾವಿದರು ನಮ್ಮ ನಾಡಿನಲ್ಲಿ ಬೇರೂರುತ್ತಾ ಇದ್ದಾರೆ ಅಂತ ಗೊತ್ತಾಯಿತೋ ಆಗ ನಿಧಾನವಾಗಿ ಅವರನ್ನು ಅಲ್ಲಿಂದ ಒಕ್ಕಲೆಬ್ಬಿಸುವ ಕೆಲಸ ಆಗುತ್ತೆ. ಹೊನ್ನಪ್ಪ ಭಾಗವತರು ಕೂಡ ಅಂಥದ್ದೊಂದು ಪರಿಸ್ಥಿತಿಯನ್ನು ಅನುಭವಿಸಿ ತಮಿಳು ಚಿತ್ರರಂಗದಿಂದ ದೂರವಾಗಿ ಮತ್ತೆ ಕನ್ನಡಕ್ಕೆ ಬರಬೇಕಾದಂಥ ಪರಿಸ್ಥಿತಿ ಬರುತ್ತೆ. ಒಬ್ಬ ವೀಕ್ಷಕರು ನನಗೆ ಕರೆ ಮಾಡಿ ಹೇಳಿದ್ರು, ಅಮರಶಿಲ್ಪಿ ಜಕಣಾಚಾರಿ ಚಿತ್ರದಲ್ಲಿ jayalalitha ಅವರು ಒಂದು ನೃತ್ಯ ಸನ್ನಿವೇಶದಲ್ಲಿ ಕಾಣಿಸ್ಕೊಂಡಿದ್ದಾರೆ, ಅದಾದ ಮೇಲೆಯೇ ಅವರು ಕಲಾವಿದೆಯಾಗಿ ಬೆಳೆದಿದ್ದು ಅಂತ. ನನಗೆ ಆ ವಿಷಯ ನೆನಪಿನಲ್ಲಿ ಇತ್ತು. ಯಾಕೆಂದರೆ ನಾನು ಬಾಲ್ಯದಲ್ಲಿ ನೋಡಿದ ಒಂದು ಅದ್ಭುತವಾದ ಚಿತ್ರ ಅಮರಶಿಲ್ಪಿ ಜಕಣಾಚಾರಿ. ಆ ಚಿತ್ರದಲ್ಲಿ ನರಸಿಂಹರಾಜು ಅವರು ಒಂದು ಸಮೂಹ ಗಾಯನ ಇದೆ. ಆ ಗಾಯನದಲ್ಲಿ ನರ್ತಕಿಯರ ಸಾಲಿನಲ್ಲಿ jayalalitha ಅವರು ಕೂಡ ಇರ್ತಾರೆ. jayalalitha ಅವರ ತಾಯಿ ಸಂಧ್ಯಾ ಅವರು ಹಾಗೂ ಅವರ ಚಿಕ್ಕಮ್ಮ ವಿದ್ಯಾ ಅವರು, ಇವರಿಬ್ಬರು kalyankumar ಅವರಿಗೆ ಬಹಳ ಆಪ್ತರಾಗಿದ್ದವರು, ಪರಿಚಯ ಇದ್ದಂಥವರು. ಹಾಗಾಗಿ ಮುಂದೆ ಕನ್ನಡ ಚಿತ್ರರಂಗದಲ್ಲಿ jayalalitha ಅವರಿಗೆ ಅನೇಕ ಚಿತ್ರಗಳಲ್ಲಿ kalyankumar ಅವರ ಜೊತೆಯಲ್ಲಿ ನಾಯಕಿಯಾಗಿ ಅಭಿನಯಿಸುವಂಥ ಅವಕಾಶ ಸಿಗುತ್ತೆ.
ಬದುಕುವ ದಾರಿ, ಮಾವನ ಮಗಳು, ಮನೆ ಅಳಿಯ, ಎಂದೂ ನಿನ್ನವನೇ, ಹೀಗೆ ಅನೇಕ ಚಿತ್ರಗಳಲ್ಲಿ jayalalitha ಅವರು kalyankumar ಅವರ ಜೊತೆಯಲ್ಲಿ ನಾಯಕಿಯಾಗಿ ಅಭಿನಯಿಸಿದ್ದಾರೆ. ಇಲ್ಲಿ ಒಂದು ಗಮನಿಸಬೇಕಾದ ಅಂಶ ಏನಪ್ಪ ಅಂದರೆ, jayalalitha ಅವರು ತಮಿಳು, ತೆಲುಗು, ಹಿಂದಿ ಚಿತ್ರಗಳಲ್ಲೂ ಕೆಲವು ಚಿತ್ರಗಳಲ್ಲಿ ಅಭಿನಯಿಸಿದ್ದಾರೆ. ಆದರೆ ಕನ್ನಡದಲ್ಲಿ kalyankumar ಅವರ ಜೊತೆಯಲ್ಲಿ ಬಿಟ್ಟರೆ ಅವರು ಬೇರೆ ಯಾವುದೇ ನಾಯಕ ನಟರ ಜೊತೆಯಲ್ಲಿ ಅಭಿನಯಿಸಿಲ್ಲ. ನೋಡಿ, ನಾನು ಆಗಲೇ ನಿಮಗೆ ನೆಂಜಿಲ್ವರು ಆಲಯಂ ಚಿತ್ರದ ವಿಚಾರವನ್ನು ಪ್ರಸ್ತಾಪ ಮಾಡಿದೆ. ಆ ಚಿತ್ರದ ಒಂದು ತಮಾಷೆ ಏನಪ್ಪ ಅಂದರೆ, ಮುಂದೆ ಅದು ಕನ್ನಡದಲ್ಲಿ ಕುಂಕುಮ ರಕ್ಷೆ ಎನ್ನುವ ಹೆಸರಿನಲ್ಲಿ ತೆರೆಗೆ ಬರುತ್ತೆ. ಆ ಚಿತ್ರದಲ್ಲಿ ಮೂಲ ತಮಿಳು ಚಿತ್ರದಲ್ಲಿ ಕನ್ನಡಿಗರಾದಂಥ kalyankumar ಅವರು ನಿರ್ವಹಿಸಿದ್ದ ಪಾತ್ರವನ್ನು ಮುಂದೆ ತಮಿಳು ಚಿತ್ರರಂಗಕ್ಕೆ ಹೋಗಿ ಬೆಳಗಿದಂಥ ನಮ್ಮ rajinikanth ಅವರು ನಿರ್ವಹಿಸ್ತಾರೆ. rajinikanth ಹಾಗೂ kalyankumar ಅವರ ವಿಚಾರದಲ್ಲಿ ಒಂದು ಸಂಗತಿಯನ್ನು ಹೇಳಿ ಈ ಸಂಚಿಕೆಗೆ ಮಂಗಳವನ್ನು ಹಾಡ್ತೀನಿ, ಮತ್ತೆ kalyankumar ಅವರನ್ನು ಕುರಿತ ಸಂಚಿಕೆಯನ್ನು ಮುಂದುವರಿಸ್ತೀನಿ. ನೋಡಿ, ಬಸವನಗುಡಿ ಪ್ರದೇಶದಲ್ಲಿ ಇದ್ದಿದ್ದರಿಂದಾಗಿ kalyankumar ಅವರ ವಿದ್ಯಾಭ್ಯಾಸ ನಡೆದಿದ್ದು ಆಚಾರ್ಯ ಪಾಠಶಾಲೆಯಲ್ಲಿ, ಎ ಪಿ ಎಸ್ ಕಾಲೇಜ್ ಅಂತೀವಲ್ಲ ಅಲ್ಲಿ. ಅದೇ ಕಾಲೇಜಿನಲ್ಲಿ ನಮ್ಮ rajinikanth ಅಲಿಯಾಸ್ ಶಿವಾಜಿರಾವ್ ಗಾಯಕ್ವಾಡ್ ಅವರು ಓದಿದ್ದು. ಆದರೆ ಅವರಿಬ್ಬರಲ್ಲಿ ವಯಸ್ಸಿನ ಅಂತರ ಇರೋದರಿಂದ kalyankumar ಅವರು ಸೀನಿಯರ್, ಅವರಾಗಲೇ rajinikanth ಅವರು ಎ ಪಿ ಎಸ್ ಕಾಲೇಜಿಗೆ ಬರುವ ಹೊತ್ತಿಗೆ kalyankumar ಅವರು ಅಲ್ಲಿಂದ ನಿರ್ಗಮಿಸಿ ದೊಡ್ಡ ಕಲಾವಿದರಾಗಿದ್ದರು. ಆ ಕಾಲೇಜಿನ ಒಂದು ವಾರ್ಷಿಕೋತ್ಸವಕ್ಕೆ ಈ ಹಳೆಯ ವಿದ್ಯಾರ್ಥಿಗಳನ್ನು ಕರೆಸುವ ಒಂದು ಪರಿಪಾಠ ಇತ್ತು. ಅಲ್ಲಿ kalyankumar ಅವರನ್ನು ಮುಖ್ಯ ಅತಿಥಿಯನ್ನಾಗಿ ಕರೆಸಿರ್ತಾರೆ. ಈ ವಿಚಾರ ಗೊತ್ತಾದ ಕೂಡಲೇ ಶಿವಾಜಿರಾವ್ ಗಾಯಕ್ವಾಡ್ಗೆ ಮೈಯೆಲ್ಲ ರೋಮಾಂಚನವಾಗಿತ್ತು. ಯಾಕೆಂದರೆ rajkumar, kalyankumar, udayakumar ಅವರೆಲ್ಲರೂ ನಮ್ಮ ಶಿವಾಜಿಗೆ ನೆಚ್ಚಿನ ಕಲಾವಿದರು. ನಮ್ಮ ಕಾಲೇಜಿಗೆ kalyankumar ಅವರು ಬರ್ತಾರೆ ಅಂದ ಕೂಡಲೇ ಶಿವಾಜಿರಾವ್ ಗಾಯಕ್ವಾಡ್ ಆತನಲ್ಲಿದ್ದ ನಾಯಕತ್ವದ ಗುಣ ಜಾಗೃತವಾಗುತ್ತೆ. ಆತ ತನ್ನ ಸ್ನೇಹಿತರಿಗೆಲ್ಲ ಹೇಳ್ತಾನೆ, ನೋಡಿ, ಅತಿಥಿಗಳನ್ನು ಸ್ವಾಗತಿಸೋದು, ಅವ್ರನ್ನ ವೇದಿಕೆಗೆ ಕರ್ಕೊಂಡು ಹೋಗೋದು, ಅವರಿಗೆ ಹೂಮಾಲೆಯನ್ನು ಅರ್ಪಿಸೋದು, ನೆನಪಿನ ಕಾಣಿಕೆ ಕೊಡೋದು, ಇದೆಲ್ಲವನ್ನು ನಾನು ಮಾಡಬೇಕು, ನೀವು ಯಾರೂ ಅಡ್ಡ ಬರೋ ಹಾಗಿಲ್ಲ ಅಂತ. ಅವತ್ತು kalyankumar ಅವರು ವೇದಿಕೆಗೆ ಬಂದಾಗ ಅವರನ್ನು ಸ್ವಾಗತಿಸಿ ಅವರ ಜೊತೆಯಲ್ಲಿ ನಿಂತು ಫೋಟೋ ತೆಗೆಸಿಕೊಂಡು rajinikanth ಅವರು ಸಂಭ್ರಮಪಟ್ಟಿದ್ದರು. ಆದರೆ ಮುಂದೆ rajinikanth ಅವರ ಜೀವನದಲ್ಲಿ ಅದೆಷ್ಟು ಬದಲಾವಣೆಗಳಾದವು ಅಂದರೆ, ಯಾವ kalyankumar ಅವರು ತಮಿಳು ಚಿತ್ರರಂಗಕ್ಕೆ ಹೋಗಿ ಅಲ್ಲಿ ಸಾಕಷ್ಟು ಸಾಧನೆಯನ್ನು ಮಾಡಿದ್ರೂ ಮುಂದೆ ಅಲ್ಲಿ ಉಳಿಯೋದಕ್ಕಾಗದೆ ಮತ್ತೆ ಕನ್ನಡಕ್ಕೆ ಹಿಂದಿರುಗಿ ಬಂದರು. ಅದೇ ತಮಿಳು ಚಿತ್ರರಂಗಕ್ಕೆ ಅಧಿಪತಿಯಾಗಿ ಹೋಗಿ ನಮ್ಮ rajinikanth ಅವರು ಅಕ್ಷರಶಃ ಆ ಚಿತ್ರರಂಗವನ್ನು ಆಳ್ತಾರೆ. ಮತ್ತೆ kalyankumar ಅವರ ಚಿತ್ರ ಜೀವನ ಯಾನವನ್ನು ಕುರಿತಂತೆ ಮುಂದಿನ ಸಂಚಿಕೆಯಲ್ಲಿ ಬಂದು ಭೇಟಿ ಮಾಡ್ತೀನಿ. ನಮಸ್ಕಾರ.